ಈ ಮಕ್ಕಳ ಕಾಟದಿಂದ, ಈ ಸರೋಜಿ ಕಾಟದಿಂದ ನಾನು ಓಡಾಡ್ದಂಗೆ ಇದ್ದಂಗೆ ಆಗೋಯ್ತು. ಹ್ಞೂ, ಏನು ಮಾಡೋದು, ಏನು ಮಾಡೋದು? ಹಾಂ, ಎಷ್ಟು ಹೊತ್ತು ಅಂತ ಕುತ್ಕೊಂಡು ಕಾಲಕ್ಕಾಗತ್ತೈತೆ. ಲೇ ಲೇ ಸವಿತಾ, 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 ಇದೇನೋ ನಮ್ಮ ಅಮ್ಮನ ಕೂಗ್ತಂಗವಳಲ್ಲ. ಏಯ್, ತೆಗಿಯ ಬಾಕ್ಲು. ಯಾಕೆ? ಓ, ನಮ್ಮ ಅಮ್ಮನ್ ಬಂದವಳೆ. ಬರ್ತಾ ಇದ್ದೀನಮ್ಮ, ಬರ್ತಾ ಇದ್ದೀನಿ. ಅದೇನ ಮಾಡ್ತಾ ಇದೀಯ ಒಳಗೆ ದೂರ್ಕೊಂಡು? ಬನ್ನಿ ಬನ್ನಿ. ಒಳಗೆ ಬಮ್ಮ, ಒಳಗೆ ಬಾ. ಯಾಕೆ? ಏ, ಅದ್ಯಾಕೆ? ಅಯ್ಯೋ, ನೀನ್ ಬಾ. ಅಲ್ಲ, ಅದ್ಯಾಕೆ ಹಂಗೆ ಬಾಕ್ಲಾಕ್ಬಿಟ್ಟೆ? ಈಗಲೇ ಚೆನ್ನಾಗೇ ಇದೆಯಾ? ಕಾಲು ಮುರಿದೋಗವೆ ಅಂತ ಹೇಳಿದ್ರು. ಅಯ್ಯೋ, ಯಾತ್ರದಿಲ್ಲ, ಕೂತ್ಕೊ ಮತ್ತ. ಇರು, ಬಾಗಿಲು ಸರಿಯಾಗಿ ಹಾಕಿದ್ದೀನಿ, ನೋಡ್ಕೊಂಡ್ ಬರ್ತೀನಿ. ಅಯ್ಯಯ್ಯ, ಇವಳಿಗೇನಾಯ್ತು ಹಿಂಗಾಗ್ತಾಳೆ ವಿಚಿತ್ರವಾಗಿ? ನನ್ಗೆ ಯಾವ ಕಾಲದಾಗ ಹೇಳ್ ಕಳ್ಸಿದ್ ನಿಂಕ? ಹಾ, ಇವಾಗ ಬಂದಿದ್ಯಲ್ಲ ಅಮ್ಮ ನೀನು? ನೀನು ಅದ್ಯಾವ ಕಾಲದಾಗ ಹೇಳ್ ಕಳಿಸ್ದೆ? ನಿಮ್ಮ ಯಜಮಾನ ಅದ್ಯಾರ ಕಾಲದಾಗ ಹೇಳ್ ಕಳ್ಸಿದ್ನ? ಅವ್ರು ಹೇಳಿದ್ದಷ್ಟೇ. ಅಲ್ಲಿ ಕಾಲುಗಳು ಮುರಿದೋಗವೆ ಅಂತ ಹೇಳಿದ್ರು, ಚೆನ್ನಾಗೇ ಇದೆಯಲ್ಲೇ? ಅಯ್ಯೋ, ಕಾಲುಗಳು ಮುರಿದೋಗಿಲ್ಲ, ಏನು ಮುರಿದೋಗಿಲ್ಲ, ಹೇಳಿ ನೀನು. ಚೆನ್ನಾಗೇ ಇದ್ದೀನಿ, ನಂಗೇನು ಜಾಡ್ಯವ ಮತ್ತೆ ಇದ್ಯಾಕ? ಮೌ ಸರೋಜಕ್ಕನ ಹೇಳಲ್ಲ, ಸರೋಜಕ್ಕನ ಆ ಅಮ್ಮ ನನ್ನ ತೋಟದ ಕೆಲಸ ಮಾಡ್ಬಾ, ಕೆಲಸ ಮಾಡ್ಬಾ ಅಂತಾಳೆ. ಹಾ, ಅದಕ್ಕೆ ಕಾಲುಗಳು ಮುರಿದೋಗವೆ ಅಂತ ನಾಟಕ ಆಡ್ತಾ ಇದ್ದೀನಿ. ಹಂಗಾ? ಸರಿ ಸರಿ ಸರಿ, ನಾನು ಇನ್ನೇನು ಅಂತ ಅನ್ಕೊಂಡೆ. ಇನ್ನೇನು ಇಲ್ಲ ಅಷ್ಟೇ. ಅಲ್ಲೇ ಮಗನ್ ನೋಡಿದ್ರೆ ಅಲ್ಲವನೇ, ನೀನ್ ನೋಡಿದ್ರೆ ಇಲ್ಲಿಗೆ ಬಾರ ಅಂದ್ರೆ ಇಲ್ಲ ಹೋಗಿ ನಾನು ಬರಲ್ಲ ಅಂತ ಅವನು. ಹಾ, ಅಯ್ಯ, ಎಲ್ಲೋ ಅಂತ ಇಟ್ಕೊಂಡು ಬಿಡು, ನಂಗೇನಾಗಬೇಕು? ಹಾ, ನಮ್ಮ ಯಜಮಾನ ಬರ್ತಾನೆ, ಮಾತಾಡ್ಸ್ಕೊಂಡು ಹೋಗ್ತಾನೆ. ಇವಾಗ ಏನ್ ಕೆಲ್ಸನೂ ಇಲ್ಲಮ್ಮ, ಯಾರ ತಂಟೆನೂ ಇಲ್ಲ, ಆರಾಮಾಗ ಓಡಾಡ್ಕೊಂಡಿರೋದು. ಆತ್ ನಿಂದಿತ್ತ ಐತ್ ನಿಂದ ಅತ್ತ ಓಡಾಡ್ಕೊಂಡಿರೋದು, ನಿಂತು ಹೋಗೋದು ಅಷ್ಟೇ. ಊಟ ಎಲ್ಲ ತಂದಾಕ್ತಾನ? ಅಯ್ಯೋ, ಅದಕ್ಕೆ ನೀನ್ ಕೇಳಿದ್ದು, ಎಲ್ಲ ತಂದಾಕಿರೋದು ಹಂಗೆ ಬಿದ್ದದೆ. ಊಟ ಎಲ್ಲೇ ಇವ್ರ ಮನೆ ತಿನ್ನೋದು ನಾನು ಅಂಬುಜಮ್ಮನವ್ರ ಮನೆಗೆ ಮೂರೊತ್ತು ಅಲ್ಲೇ ತಿಂತೀನಿ. ದಂಡಿಗೆ ಬೇಸ್ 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 ಹಾಕಿರ್ತಾರೆ. ಹಾ, ಅಲ್ಲೇ ತಿನ್ನೋದು ನಾನು ಮೂರೊತ್ತುನು. ತಂದಾಕಿರೋದೆಲ್ಲ ಹಂಗೆ ಮೂಟ್ ಕಟ್ಟಿಕ್ಕಿದ್ದೀನಿ, ಅದಕ್ಕೆ ನಿಂಗೆ ಕೆತ್ ಕಳ್ಸೋಣ ಅಂತ ಹೇಳ್ ಕಳ್ಸಿತ್ತು. ಹೌದಾ? ಅಯ್ಯೋ, ನಾನಿದೇನಪ್ಪ ಕಾಲು ಮುರಿದೋಗವೆ ಅಂತ ಅವರೆಲ್ಲ ಏನಾಯ್ತೋ ಏನೋ ಅಂತ ಎದ್ದು ಬಿದ್ದು ಒಂದೇ ಉಸಿರಾಗ ಓಡ್ ಬನ್ನಮ್ಮ. ಕಾಲುಗಳು ಮುರಿದೋಗಿಲ್ಲ, ಕೈಗಳು ಮುರಿದೋಗಿಲ್ಲ, ಚೆನ್ನಾಗೇ ಇದ್ದೀನಿ ತಕ. ಅಲ್ಲ, ನಿಮ್ಮ ಯಜಮಾನ ಅಕ್ಕ ನಿನ್ ಜೊತೆಗಿರ್ತೀರಾ? ಅವನ್ಕಂಗೆ ಜಾಡ್ಡವು. ಹ್ಮ್, ಜಾಡ್ಡವು ಅವನ್ಕ. ಬಲವಂತವಾಗಿ ನಮ್ಮ ಅತ್ತೆ ಕಳ್ಸ್ಬಿಟ್ಲು, ಹೋಗ್ರಿ ಹೋಗ್ರಿ ಅಂತ. ಆ ಯಮ್ಮನು ನಿಮ್ಮನ್ನ ಬಲವಂತವಾಗಿ ಕಳ್ಸಿದ್ಲೆ? ಇಲ್ಲ ಅಂತ ನನ್ಗೆ ಬರ್ಬೇಕನ್ಸ್ತು, ನಾನೇ ಬಂದ್ಬಿಟ್ನಿ. ಒಬ್ಳೆ ಬಂದ್ಬಿಟ್ಟಿದ್ಯಲ್ಲಮ್ಮ? ಅಯ್ಯ, ನಾನು ಒಬ್ಳೆ ಬಂದಿಲ್ಲಮ್ಮ, ನಿಮ್ಮ ಅಪ್ಪನು ಬಂದವನೆ, ನಡಿ ನೀನ್ ಬರ್ತೀನಿ ಅಂತನ. ಅವ್ನು ನಂದು ಹೇಳ್ಬಿಟ್ಟು ಕರ್ಕೊಂಬರ್ತಾ ಮನುಗುನ್ನ. ಬರೋಲ್ಲ ಅವನು, ಅವ್ರ ಅಜ್ಜಿ ಪಕ್ಕದ ಕೂತಿದ್ನು, ಇನ್ನ ಒಯ್ದ್ರ ಬೈಕಂತಾಳೆ ಅಂತ ಕಲ್ದಿರ ಬಂದ್ಬಿಟ್ನಿ. ಅವನೇನ್ ಕಡಿಮೆ ನನ್ನ ಮಗನಲ್ಲ ಅವನು. ಅಯ್ಯ, ನೀನ್ ಆರಾಮಾಗಿದೆಯಲ್ಲ ಇವಾಗ? ಹಾ, ಆರಾಮಾಗಿದ್ಯಾ? ಆರಾಮಾಗಿದ್ಬಿಡು, ಯಾರ ತಂಟಕ್ಕೂ ಹೋಗ್ಬೇಡ ನೀನು. ಅದೇನ ಅವಳು ಸರೋಜಿ ನೀನು ತೋಟಕ್ಕೆ ಕೆಲಸ ಕರ್ಕೊಂಡು ಹೋಗೋದಾ? ಹಾ, ಅದಕ್ಕೆ ನಾನು ಈ ನಾಟಕ ಆಡ್ತಾ ಇರೋದು. ನಾಟಕ ಏನಕ್ಕೆ ಆಡೋದು ನೀನು? ನಾನು ಬರಲ್ಲಮ್ಮ ಅಂತ ಹೇಳಿದ್ರೆ ಆಗ್ತದಲ್ಲ? ಹ್ಞೂ, ಬರಲ್ಲ ಅಂತ ಹೇಳು. ಆಮೇಲೆ ನಮ್ಮ ಮಾವನ್ ಕೂತಿಳಿತದೆ, ಆಮೇಲೆ ಅಮ್ಮನ ಅಂಬುಜಮ್ಮನು ಇನ್ನೇನಿಲ್ಲ, ಲಬ್ ಲಬ ಅಂತ ಬಾಯ್ ಬಡ್ಕೊಂಬಿಡ್ತಾಳೆ. ಮೋ ಮೊನ್ನೆ ನನ್ನ ಇಟ್ಕೊಂಡು ಚೆನ್ನಾಗಿ ಒಯ್ದಾಕ್ಬಿಟ್ಲೆ ಮೋ ಅಂಬುಜಮ್ಮನು. ಹಾಕಕ್ಕಾಗಿಲ್ಲ, ಏನೇ ತಕೊಂಡು ಮಕ್ಕ ಕಿತ್ತೋಗಂಟ ಅವಳ ಅವಳಂತ ನಿನ್ನ ವಯಕ್ಕ? ಹಾ, ಅಯ್ಯೋ, ಅವಳು ಮೂರ್ನಾಲ್ಕು ಏಟ್ ಹಾಕಿದ್ದು ಸಾಕು, ನಮ್ಮ ಮಾವನ ಕೈಗೆ ಉಗಿಸ್ಕೊಂಡಿದ್ದು ಸಾಕು. ತುಬುಕನ್ ತುಬುಕನ ಉಗಿದ್ನು ನಮ್ಮ ಮಾವನು. ಹ್ಞೂ, ಇನ್ನೊಂದ್ಕಿತ ಏನಾನ ಹುಡುಗಿ ಸುದ್ದಿಗೆ ಹೋಗುವ ನಿನ್ ಕದೆ ಅಂತ ಹೇಳಿದ್ನು. ಅಲ್ಲ, ಅವಳೇನ್ ಸಾಕಿಕ್ಕೊಳ್ಳಂತ ಒಯ್ಯಕ್ಕ ನಿನ್ನ ಅವ್ರ ಸಸ್ರು ಒಯ್ಕೊಳ್ಳಿ ಬಿಡು, ನಿನ್ಯಾಕೆ ಒಯ್ಬೇಕಾಗಿತ್ತು? ಹಾ, ತಡಿ ಕೇಳ್ತೀನಿ ತಡಿ. ಯಾಕೆ ಕೇಳಕ್ಕೆ ನೋಡ್ಬೇಕಂದಿರು, ನಮ್ಮ ಮಾವನ್ ಸರಿಯಾಗಿ ಪೂಜೆ ಮಾಡವ್ನೆ. ಇವಾಗ ಮಾತಾಡ್ತಾಳೆ ವಾರ ಸ್ವರ್ಗ ಮಾತಾಡಿದ್ರೆ ಕೆಡ್ತಿತ್ತು. ನೀನು ಅವ್ರ ಮನೆ ಕಡೆ ಹೋಗಬೇಡ ನೀನು. ಎರಡು ಬಾಕ್ಲೆ ಅಲ್ಲ, ಈ ಬಾಕ್ಲೆಗೆ ಓಡಾಡ್ಕ ನೀನು. ಅಯ್ಯ, ನೀನು ಹೋಗಮ್ಮ. ಇನ್ನು ನಾನು ಅವ್ರ ಮನೆಗೆ ಹೋಗಿಲ್ಲ ಅಂತಂದ್ರೆ ಊಟ ಮಾಡ್ಕೊಂಡು ನಾನೇ ತಿನ್ಬೇಕಿರೋದು ಒಬ್ಳ. ಏನಕ್ಕ ಬೇಯಿಸ್ಕೊಳ್ಳೋದು? ಅವ್ರ ಮನೆಗೆ ತಿನ್ಕೊಂಡು ಕಾಲಾಕ್ ತಿನ್ಕಂತಿರು. ಆಮೇಲೆ ಇದ್ಬಿಟ್ರೆ ನಾವು ಸದೋಗಿಲ್ಲ. ನೀನಿನ್ನ ಮಾನ ಮರ್ಯಾದೆ ಇಲ್ದೋಳು, ನೀನಿನ್ನ ಸರಿಯಾಗಿದ್ದಿ ಬಿಡು. ಅಮ್ಮ, ಒಂದ್ ಎರಡು ದಿವಸ ನೀನು ಅಪ್ಪನಿಲ್ಲೇ ಇರಮ್ಮ. ಇರೋದೇನೆ ಸರಿ? ಅವಳು ಯಾವಳ್ಕೋ ದಿಗ್ಲು ಬಿತ್ಕೊಂಡು ಕಾಲ್ ಮುರಿದು ಹೋಗೋದೆ ಅಂತ ನೀನು ಆಟ್ಕಾಡ್ತಾ ಇದೆಯಲ್ಲೇ? ಹಾ, ಎಷ್ಟು ಧೈರ್ಯವಾಗಿದ್ದೆ ನೀನು. ಹಾ, ಕಿವಿಗೆ ಕೇಳಿಸ್ತಿದ್ದಾಗೆ ಎಷ್ಟೋ ಧೈರ್ಯವಾಗಿದ್ದೆ. ಇವಾಗ ಕಿವಿಗೆ ಕೇಳಿಸಿ ಹಿಂಗೆ ದಿಗ್ಲು ಬಿತ್ಕೊಂಡು ಕೂತಿದ್ಯಾ? ಹಂಗತ್ಯಾ? ಇಲ್ಲ, ನಂಗೆ ತೋಟ ಕೆಲಸ ಮಾಡಕ್ ಬರಲ್ಲ ಅಂತ ಹೇಳಿದ್ರೆ ಆಯ್ತು. ಹಂಗಾದ್ರೆ ನಾಟಕ ಮಾಡೋದು ಬೇಡ ಅಂತೀಯಾ? ಏನಕ್ಕೆ ನೀನು ನಾಟಕ ಮಾಡೋದು? ಯಾವ ಕೇಳ್ಕೊ ದಿಗ್ಲು ಬಿತ್ಕೊಂಡು ಇವಳು ನಾಟಕ ಮಾಡ್ತಾಳಂತೆ. ತೆಗೆದು ಬಿಟ್ರೆ ನೋಡು, ಇದೇ ನಾನು ಹೇಳ್ಕೊಟ್ಟಿರೋದು ನಿಂಕ. ಸರಿ ಬಿಡು ಹಂಗಾದ್ರೆ. ನಮ್ಮ ಅಮ್ಮನ ಏನೋ ಎಣ್ಣೆ ತಂದಿದ್ಲು, ಉಜ್ಜಿದ್ನೆ ಸರಿ ಆಯ್ತು ಅಂತ ಹೇಳ್ತೀನಿ. ಹ್ಞೂ, ಹಂಗೆ ಹೇಳು. ಲೇ, ನಿಮ್ಮ ಅಪ್ಪನ ಎತ್ತೋದ್ನ ನೋಡ್ತೀನಿ ತಡಿಗೆ. ಹ್ಞೂ, ಇಲ್ಲ ಹೋಗು, ನೀನೇ ಹೋಗು. ಒಂದ್ ಮೂರ್ ನಾಲ್ಕು ದಿವಸ ಹಿಂಗೆ ಕೂತಿರ್ತವೆ ಇರ್ತೀನಿ. ಏನು ಎಣ್ಣೆ ಉಜ್ಜಿದ ತಕ್ಷಣ ಮೇಲೆ ಹೋಗ್ಬಿಡ್ತಂತ ಅದಕ್ಕೆ ಅವಮಾನ ಬರ್ತದೆ. ನೀನೇ ಹೋಗಿ ನೋಡೋದು. ನಿಮ್ಮ ಅಪ್ಪನ ಎತ್ತೋದ್ನ ಯಾರ ಮನೆಗೆ ಇಳ್ಕ ನಾನು ಉಗ್ಬಿಟ್ಟಾನೋ? ನಮ್ಮ ನಿಮ್ಮ ಅಪ್ಪಂದ ಇದೊಂದು ತಲೆನೋವು ನಂಕ. ಲೇ ಕಾಂತಿ, ಕಾಂತಿ, ಕಾಂತು, ಕಾಂತು, ಯಾರು? ಏಯ್, ನಾನೇ. ವಾ, ಆವಾಗ ಒಂಥರ ಸೀರೆ ಉಟ್ಕೊಂಬಂದಿದ್ದೆ, ಇವಾಗ ಒಂಥರ ಸೀರೆ ಉಟ್ಕೊಂಬಿಟ್ಟಿದ್ಯೆ. ಅದೆಷ್ಟೊತ್ತೆ ಬಟ್ಟೆಗೆ ಎತ್ಕೊಂಬಂದಿದ್ದೆ ನೀನು? ಈ ಅಪ್ಪನ ಸವಿತಿ ಅವ್ರ ಅಪ್ಪನಲ್ಲ? ಇಲ್ಲಪ್ಪ, ಆ ಮನೆಗೆ ಇರೋದು, ಆ ಮನೆಗ ಅಲ್ಲಿಗೆ ಹೋಗುವ. ಯಾವ ಮನೆಗ? ಯಾವ ಮನೆಗೆ?
ಯಾರ ತಾತನ್ ಬಂದ್ಬಿಟ್ಟವನೆ? ಯಾವ ಊರು ತಾತ ನಿಮ್ದು?
ನಮ್ಮದ ಇಲ್ಲ, ಪಕ್ಕದೂರಮ್ಮ. ನೋಡಿ, ನಿಮ್ಮ ಅಜ್ಜಿ ನಿಂತ್ಕೊಂಡವಳೆ.
ಹ್ಞೂ, ನಮ್ಮಂತತಿ ನಮ್ಮನೆಗ್ ನಿಂತ್ಕೊಂಡಿಲ್ಲ, ನಿಮ್ಮನೆಗ್ ನಿಂತ್ಕೊಂತಲ್ಲ.
ಲೇ ಹೋಗು, ಒಂದ್ ಲೋಟ ಬಿಸಿ ಬಿಸಿ ನಿಂಬೆಹಣ್ಣು ಹಾಕಿ ಜ್ಯೂಸ್ ಮಾಡ್ಕೊಂಬೋಗು. ನಂಗಂತೂ ಈ ಬಿಸಿಲುಕ ಬೊಲೆದಾಗೇನಮ್ಮ ಇರಕತ್ತ ಇಲ್ಲ. ಹೋಗಿ ಹೋಗಿ ಮಾಡ್ಕೊಂಡು ಬಿರಿ ಎತ್ಕೊಂಬೋಗು. ಆಮೇಲೆ ಇರೋದು ಹೋಗುವ. ನಿನ್ ಮಗಳು ನಿನ್ ನೆಂಟ್ರ. ಏಯ್, ಏನ್ ಹಂಗ್ ಮಾತಾಡ್ತಾ ಇದ್ಯಾ? ಹಾ, ಹೋಗಿ ಜ್ಯೂಸ್ ಮಾಡ್ಕೊಂಬೋಗು ಅಂತ ಹೇಳಿದ್ರೆ ಇಲ್ಲಿ ಪುರಾಣ ತೆಗ್ದೋಳ್ ತಡಿ.
ಏನ್ ತಾತ, ಏನ್ ಏನು?
ನಿಮ್ಮ ಅಜ್ಜಿ ಕೇಳೆ, ಜ್ಯೂಸ್ ಮಾಡ್ಕೊಂಬ ಅಂತ ಹೇಳ. ಅಯ್ಯೋ, ಇವಂದೊಂದು ತಲೆನೋವು. ಲೇ ಕಾರುಣ್ಯ, ಆ ಸವಿತಿ ಅವ್ರ ಮನೆ ತೋರ್ಸೋದು ಈ ಅಪ್ಪನ್ಕ.
ಓ, ಸವಿತಾ ಅತ್ತೆಯವರ ಮನೆನಾ?
ಹ್ಞೂ, ತೋರ್ಸೋಗೆ.
ತಾತ, ನರಿ ನರಿ, ನಿಮ್ಮನೆ ಅಲ್ಲೇ ಇರೋದು, ನರಿ ನರಿ.
ಏ ಹೋಗತ್ತಾ, ಅಲ್ಲಿ ನಿಂತ್ಕೊಂಡವಳೆ ನಿಮ್ಮ ಅಜ್ಜಿ ಕಾಂತಮ್ಮನ. ಇದು ನಿಮ್ಮ ಮನೆ ಅಲ್ಲ, ಇದು ನಿಮ್ಮ ಮನೆ ಅಲ್ಲ ಅಂತ ಹೇಳ್ತಾರೆ ನೋಡಿ ಮಗುವ. ಬಿಡ್ತೀನಿ ನೋಡ್ಕೊ, ಹೋಗಿ ನಿಂತ್ಕೊಂಡ.
ಲೇ ತಾತ, ಇದು ನಿಮ್ಮನೆ ಅಲ್ಲ, ನಮ್ಮನೆ ನಮ್ಮನೆ. ಹೋಗ್, ನಿಮ್ಮನೆ ಅಲ್ಲಿರೋದು.
ಒಂದ್ ಲೋಟ ಸರ್ಬತ್ತು ಸರ್ಬತ್ ಮಾಡ್ಕೊಡು, ಸರ್ಬತ್ ಮಾಡ್ಕೊಡು ಅಂತಂದ್ರೆ ನಿಂತ್ಕೊಂಡು ಇಲ್ಲಿ ವಾದ ಮಾಡ್ತಾಳೆ, ವಾದ ಮಾಡ್ತಾಳೆ. ಅಲ್ಲ, ನನ್ನ ಮನೆಗ ನನ್ನೇನ್ರು ಕೇಳ್ತೀರೇನು? ಪಕ್ಕದ ಮನೆಯವ್ರು ಕೇಳ್ಕತ್ತದ? ಪಕ್ಕದ ಮನೆಯವ್ರು ಕೇಳ್ಕತ್ತದ? ಹಾ, ಪಕ್ಕದ ಮನೆಗೆ ಹೋಗು, ಪಕ್ಕದ ಮನೆಗೆ ಹೋಗು ಅಂತ ಹೇಳ್ತಾ ಇದೆಯಾ? ಹಾ, ಪಕ್ಕದ ಮನೆಗೆ ಹೋದ್ರೆ ಅವ್ರೇನು ಸುಮ್ಮನೆ ಇರ್ತಾರ? ಸುಮ್ಮನೆ ಇರ್ತಾರೇನೆ?
ಅಯ್ಯಯ್ಯೋ, ಅಂತಿದ್ದೀರ, ಹೋಗ್ಬಿಡ್ತೀನಿ, ಒಯ್ಯಾಬಿಡ್ತೀನಿ ಈ ತಾತನು, ಒಯ್ಯಾಬಿಟ್ನ.
ಏ ಬಿರಿನ ಹೋಗಿ, ಸವಿತಿ ಅವ್ರ ಅಮ್ಮನ್ ಹೋಗಿ.
ಅತ್ತೆ, ಅತ್ತೆ, ಅತ್ತೆ.
ಏ, ಯಾಕೆ? ಸರಸ್ವತಿ ಮಗಳಲ್ಲ?
ಓ, ನಮ್ಮ ಅಂತಿತಿ ನಿಮ್ಮ ಅಪ್ಪನ ಒಯ್ಯಾಬಿತ್ತಿನ.
ನಮ್ಮಪ್ಪನ? ನಮ್ಮಪ್ಪನಾರೇ?
ಅಯ್ಯೋ, ನಿಮ್ಮ ಅಪ್ಪನ ಒಯ್ಯಾಬಿತ್ತಿನ ಬಮ್ಮ ಬಿಡೀನ. ನಮ್ಮ ಅಂತಿನ ಬಿಡೀನ ಬಾ, ಬಿಡೀನ ಬಾ. ಒಯ್ಯಾಬಿತ್ತಾನ, ಒಯ್ಯಾಬಿತ್ತಾನ ಪಾಪ.
ಏಯ್, ನಮ್ಮಪ್ಪನ ಸತ್ತು ಯಾವ ಕಾಲ ಆಯ್ತು ಹೋಗಿ? ಅದ್ ಯಾರು ನೋಡಿ ಯಾರನ್ನ ಹೇಳ್ತಾ ಇದೀಯ?
ಅಯ್ಯೋ, ನಿಮ್ಮ ಅಪ್ಪನ ಅಪ್ಪನ ಬನಾನ ಬಾ, ನಮ್ಮ ಅಂತಿನ ಒಯ್ಯಾಬಿತ್ತಿನ.
ಅಯ್ಯಯ್ಯ, ಏಯ್ ಹೋಗು ಹೋಗು, ಮಾಡ್ಕೊ ಹೋಗು.
ನಿಮ್ಮ ಅಪ್ಪನ ಒಯ್ಯಾಬಿತ್ತಿನ ಬಿಡೀನ ಬಮ್ಮ.
ಇವಾಗನ ಸರ್ಬತ್ ಮಾಡ್ಕೊಂಬತ್ತಿಲ್ಲ, ಇನ್ನ ಎರಡು ಬಿಗಿಬೇಕಾ? ಬಿಸಿಲು ತಲೆ ಸುಡ್ತಾ ಇದೆ. ಸರ್ಬತ್ ಮಾಡ್ಕೊಂಬರ ಅಂತಂದ್ರೆ ಮಾತಾಡ್ತಾಳೆ ಮಾತುಗಳು. ಇದು ನಮ್ಮ ಯಜಮಾನ್ ಮಾತಾಡ್ತಾ ಇದ್ದಂಗ ಅವನೇ.
ನಿಮ್ಮ ಅಪ್ಪನಮ್ಮ.
ಓ, ನಿಂಗೇನ್ ಮಾನ ಮರ್ಯಾದಿಲ್ಲ? ನಿನ್ ಗಂಡಕ್ ತಲೆ ಸರಿ ಇಲ್ಲ ಅನ್ನೋ ತಿಳತಾನೆ. ಜೊತೆ ಕರ್ಕೊಂಡು ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ. ನೋಡ ಹೆಂಗ್ ಹೊಡಿತಾವನೆ. ನಿನ್ ಮಾನ ಮರ್ಯಾದಿಲ್ಲ ನಮ್ಮ ನಿಂಕ? ಆಯಪ್ಪನ್ ಕಂತು ತಲ್ಸಕಾಯಿ ಸರಿ ಇಲ್ಲ, ನಿಂಗೂ ತಲ್ಕಾಯಿ ಸರಿ ಇಲ್ಲ. ಅಯ್ಯೋ ಮುಂಡೆ ಮಗನೇ, ಏನಾನ ಒಂದೊಂದು ಕಿತಾಪತಿ ಮಾಡ್ತೀಯ ಅಂತ ಅನ್ಕೊಂಡಲ್ವೋ, ಮಾಡೇ ಬಿಟ್ಟಲ್ವೋ. ಏಯ್ ನೀನಾರ ನಮ್ಮ ಎಂಟು ಗಂಡ ಕಿತ್ಲಾಡ್ತಾ ಇದ್ರೆ ನೀನಾರ ಮಧ್ಯೆ? ನಿಂದೇನ್ ಕೆಲಸ ಇಲ್ಲ, ನಡಿ. ನಾವ್ ಎಂಟು ಗಂಡ ಕಿತ್ಲಾಡ್ತೀವಿ, ನಿಮ್ಗೆ ಅಷ್ಟೊತ್ತು ಕೊಂದಾತೀರಿ. ಪಕ್ಕದ ಮನೆಯವರೆಲ್ಲ ಬರ್ಕುಡ್ದು ಅನ್ನೋದು ಗೊತ್ತಾಗಲ್ಲ ನಿಂಕ? ನಡಿ ಇಲ್ಲಿಂದ ಆಚೆ. ನಾನು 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 ನಿನ್ನ ಎಂಟ್ರು, ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಂಕ? ಏನ ಇಲ್ಲಿ ನಿಂತಿಲ್ಲ ನನ್ನ ಎಂಟ್ರು? ನೀನಾರು? ಹೋ ತಿರುಗಿ ನಾನು ಅನ್ಕೊಂಡು ಏನಾನ ಒಂದೊಂದು ಕಿತಾಪತಿ ಮಾಡ್ತಾನಂತ ಮಾಡೇ ಬಿಟ್ನು, ಕಡ್ಕ ಮಾಡೇ ಬಿಟ್ನು. ನೋಡ, ಇದು ನಮ್ಮನೆ, ಅವಳು ನನ್ನ ನೆಂಟ್ರು. ನಾವು ಕಿತ್ಲಾಡ್ತೀರಿ, ಇನ್ ವರ್ಷಕ್ಕೆ ಒಂದಾಗ್ತೀರಿ. ನಿಮ್ಗ ಬೇರೆಯವ್ರ ಮನೆಯವ್ರಕ ನಮ್ಮ ಮನೆಗ ಏನ್ ಕೆಲಸ? ಓದ್ತಾ ಇರ್ಬೇಕು, ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ನಡಿ ನಡಿ ಆಚೆ ನಡಿ. ನೆಂಟ್ರಿಗೆ ನಾನು ಸರ್ಬತ್ ಮಾಡ್ಕೊಡು ಅಂತ ಹೇಳಿದ್ನಿ, ಅವಳು ಮಾಡ್ಕೊಡಲ್ಲ, ಅದಕ್ಕೆ ಹೋಯ್ತಾ ಇದ್ದೀನಿ. ನೀನೇ ಇಲ್ಲಿ ಬಂದು ಬಾಯಿ ತಿರುಗಿಸ್ತಾ ಇದೀಯಾ? ಥೋ, ನಿನ್ ಜನ್ಮಕ್ಕಷ್ಟು ಬೆಂಕಿಕ. ನಾನು ಕಾಂತಮ್ಮನು, ಕಾಂತಮ್ಮನ್ ನಾನು. ಆ ಅಮ್ಮನ್ ನಿಮ್ ಬೀಗ್ರು, ಈ ಅಮ್ಮನ್ ನಮ್ ಬೀಗ್ರು ಹಾಕತ್ತಾಳೆ. ನಮ್ ಬೀಗ್ರು ಕುಂಬಳಕಾಯಿ ಕುಂಬಳಕಾಯಿ, ಹಾ ಬೂತ್ ಕುಂಬಳಕಾಯಿ ಇದ್ದಂಗವಳೆ ನಮ್ ಬೀಗ್ರು. ಈ ಅಮ್ಮನೆಲ್ಲ ನಮ್ ಬೀಗ್ರು. ಅಯ್ಯೋ ನೀನ್ ಮಕ ಮುಚ್ಚ ಹೋಗು. ನೋಡಿ ಇವಳು ನನ್ನ ನೆಂಟ್ರು. ಹಾ ಏ ನಾನು ನಾನು ಕಾಂತಮ್ಮನು, ಸವಿತಿ ಸವಿತಿ ನಿನ್ ಮಗಳ. ಹಾ ನನ್ನ ಮಗಳು ಸವಿತಿ. ಆ ಮನೆಗಳು ಅಲ್ಲಿರೋ ಮನೆಗ, ಈ ಮನೆಗೆಲ್ಲ ಇರೋದು. ಅಯ್ಯಯ್ಯ, ಇವಳು ಯಾವ ಇವಳು ತಿಕ್ಲೆನ್ಸು? ಏ ನಡಿ ನಡಿ, ದೂಸ್ ಮಾಡ್ಕೊಡು, ನಡಿ ನಡಿ, ದೂಸ್ ಮಾಡ್ಕೊಡಿ ಅಂತೆ. ಏನು ಬಿಸಿಲು ದಗಿಸ್ತಾ ಇದೆ. ಇವನ್ಗೇನೋ ಒಳ್ಳೆ ಮಾತನ್ನ ಕೇಳಿದ್ರೆ ಅರ್ಥ ಆಗಲ್ಲ ಅನ್ಸತ್ತೆ. ತಡಿ. ಅರ್ಥ ಆಗಲ್ಲ ನಿಂಕ, ಅರ್ಥ ಆಗಲ್ಲ ನಿಂಕ, ಅರ್ಥ ಆಗಲ್ಲ ನಿಂಕ, ಅರ್ಥ ಆಗಲ್ಲ, ಹಾ ಅರ್ಥ ಆಗಲ್ಲ. ಲೈ ನನ್ನ ಹೋಯ್ತಾ ಇದೀಯಾ? ನಾನು ಕಾಂತಮ್ಮನ್ ಕಾಂತಮ್ಮನ. ಅಯ್ಯೋ ಕಾಂತಿಯ, ನೀನಾ? ಅಲ್ಲೇ ಅಲ್ಲೇ ಬಿಟ್ಬಿಟ್ಟು ನನ್ನನ್ನ ಬಂದ್ಬಿಟ್ಟಲ್ಲ, ಅದೇ ತೊಟ್ಟದೆ ನೀನು. ಥೂ, ನಿನ್ ಬೈಕ್ ಮುನ್ನಾಕ. ಬಾರೋ ಬಾ, ನೀನು ಒಟ್ಟುತ್ತೋಗ ಬಾ ಬಾ. ಅಯ್ಯೋ ಅಮ್ಮ ದೊಡ್ಡ ಬೀಗ್ರಲ್ಲ ಅಂಬುಜಮ್ಮನ, ಆ ಇವ್ರ ಮನೆಗೆ ಬಂದ್ಬಿಟ್ಟಿದ್ದೀನ ನಾನು? ಯಪ್ಪ ಸಮಯ ಹೋಗು ಹೋಗ್ ಮನ್ಕೋಗು. ಅದ್ಯಾಕ್ಲೆ ಅಮ್ಮನ ಹಂಗೆ ಮಾತಾಡ್ತಾಳೆ? ನೀನ್ ಮಾಡೋ ಕೆಲ್ಸಕ್ಕೆ ಇನ್ನೇನ್ ಮಾಡ್ತಾಳೆ ಅಮ್ಮನ? ನಾನೇನ್ ಮಾಡಿದ್ನೆ? ಅಮ್ಮನ ಯಾಕೆ ಹಿಡ್ಕೊಂಡು ಹೋಯ್ತಿರೋದ? ಯಾರನ್ನೇ ಆ ಅಮ್ಮನ್ನೇ? ಹಾ ಇನ್ಯಾರನ್ನ? ನಡಿ ಮನ್ಕ. ಅಯ್ಯೋ ಬೇಜಾರ್ ಮಾಡ್ಕೊಂಬೇಡಮ್ಮ ಅಂಬುಜಮ್ಮ, ಬೇಜಾರ್ ಮಾಡ್ಕೊಂಬೇಡ. ಏನು ತಿಳಿಲ್ಲ ನಂಕ. ಓ ಕಾಂತಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡ್ಕ, ಕೈ ಹಿಡ್ಕೊಂಡು ಕರ್ಕೊಂಬರಾಗಿದ್ರೆ ಕರ್ಕೊಂಬ, ಇಲ್ಲ ಅಂತಂದ್ರೆ ಈ ಕಡೆಗೆ ಬರ್ಬೇಡ್ರಿ ನೀವು. ಏನಿದು ರಾಮಾಯಣಗಳು? ಥೂ. ಅಯ್ಯೋ ಆಯಮ್ಮನ ಅದೇನೋ ಬೈಕೊಂಡು ಒಳಕ್ಕೆ ಹೊರಟೋಗ್ಬಿಟ್ಲು. ನೀನ್ ಮಾಡೋ ಗನಂದಾರಿ ಕೆಲ್ಸಕ್ಕೆ ಇನ್ನೇನ್ ಮಾಡ್ತಾಳೆ ಅಮ್ಮನ? ನಡಿ.
ಅಯ್ಯೋ ಪಾತುಳ, ನಾನು ಅಂತಿನ ಹೋಗ್ಬಿಟ್ಟವನ ಯಪ್ಪನ.
ಮುಂದುವರಿಯುವುದು.